ಇತ್ತೀಚೆಗೆ ಕರ್ನಾಟಕ ಆಹಾರ ಇಲಾಖೆ ನಡೆಸಿದ ಸಂಶೋಧನೆಯಲ್ಲಿ ಪತ್ತೆಯಾದ ಅಂಶ ಏನೆಂದರೆ, ಹೋಟೆಲ್ ಮತ್ತು ಬೀದಿ ಬದಿಯಲ್ಲಿ ಅಥವಾ ರಸ್ತೆ ಬದಿಯಲ್ಲಿ ಇಡ್ಲಿ ಬೇಯಿಸಲು ಬಳಸುವ ತೆಳು ಪ್ಲಾಸ್ಟಿಕ್ ಕವರ್ನಿಂದಾಗಿ ರಾಸಾಯನಿಕ ವಸ್ತು ಬಿಡುಗಡೆಯಾಗಿ ಇಡ್ಲಿ ಜೊತೆ ಸೇರುವುದರಿಂದ ಅದು ಕ್ಯಾನ್ಸರ್ ಕಾರಕವಾಗಿದೆ ಎಂದು ಪತ್ತೆಯಾಗಿದೆ. ಇತ್ತೀಚೆಗೆ ಬೆಂಗಳೂರು ವಿವಿಧ ಕಡೆಯಿಂದ ಇಡ್ಲಿ ಮಾದರಿಗಳನ್ನು ಸಂಗ್ರಹಿಸಿದ ಆಹಾರ ಇಲಾಖೆ ಅದನ್ನು ಪ್ರಯೋಗಾಲಯದಲ್ಲಿ ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ಇದೀಗ ಪ್ರಯೋಗಾಲಯದಿಂದ ಬಂದ ವರದಿ ಪ್ರಕಾರ ಹೆಚ್ಚು ಇಡ್ಲಿ ಮಾದರಿಗಳು ಅಸುರಕ್ಷಿತ ಎಂದು ಪತ್ತೆಯಾಗಿದೆ. ಇಡ್ಲಿ ಬೇಯಿಸಲು ಬಳಸುವ ತೆಳು ಪ್ಲಾಸ್ಟಿಕ್ ಕವರ್ನಿಂದಾಗಿ ರಾಸಾಯನಿಕ ವಸ್ತು ಇಡ್ಲಿ ಜೊತೆಗೆ ಸೇರಿ ಅದು ಕ್ಯಾನ್ಸರ್ ಕಾರಕ ಎಂದು ಪತ್ತೆಯಾಗಿದೆ. ಹಾಗಾಗಿ ಇಡ್ಲಿ ಪ್ರಿಯರೇ ಎಚ್ಚರ, ಹೋಟೆಲ್ ಮತ್ತು ರಸ್ತೆ ಬದಿಯಲ್ಲಿ ಇಡ್ಲಿ ತಿನ್ನುವ ಬದಲು ಯೋಚನೆ ಮಾಡಿ. ಕರ್ನಾಟಕ ಆರೋಗ್ಯ ಸಚಿವರು ಇದೀಗ ಎಲ್ಲ ಹೋಟೆಲ್ ಮತ್ತು ಬೀದಿ ಬದಿ, ರಸ್ತೆ ಬದಿ ಇಡ್ಲಿ ವ್ಯಾಪಾರಿಗಳಿಗೆ ಎಚ್ಚರಿಕೆ ನೀಡಿದೆ ಹಾಗೂ plastic cover ಬದಲಾಗಿ ಹತ್ತಿ ಬಟ್ಟೆಯನ್ನು ಬಳಸಬೇಕಾಗಿ ಸೂಚಿಸಲಾಗಿದೆ.